ನಾವು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಬಿ ಎನ್ ಚಂದ್ರಪ್ಪನವರು ಜೊತೆ ನಮ್ಮ ಜಿಲ್ಲಾ ಎಲ್ಲ ಶಾಸಕರು ಇವತ್ತು
ಹ್ಞೂ
ನಾಮಪತ್ರ ಸಲ್ಲಿಸಿ ಈಗ ಮತ್ತೆ ನಾವು ನೀಲಕಂಠೇಶ್ವರ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಸಾಕಾ?
ಹನ್ನೆರಡೂವರೆ ಒಂದು ಗಂಟೆ ಒಳಗೆ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಸಾರ್ವಜನಿಕ ಸಭೆಯನ್ನು ನಡೆಸಿ ನಮ್ಮ ಪಕ್ಷದ ಪರವಾಗಿ, ಅಭ್ಯರ್ಥಿಯ ಪರವಾಗಿ ಇವತ್ತು ಮತಯಾಚನೆಯನ್ನು ಮಾಡ್ತಾರೆ.
ಸ್ವಲ್ಪ ಲೋಗೋ ಮುಂದೆ ಇಟ್ಕೊಳ್ಳಿ, ಆಡ ಡೌನ್ ಬರುತ್ತೆ.
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಮೂಲಕನೇ ಅನೇಕ ಬಾರಿ ಹೇಳಿದ್ದಾರೆ, ಈ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭಾ ಚುನಾವಣೆಯನ್ನು ನಾವು ಗೆಲ್ತೇವೆ ಅಂತ. ಈಗಾಗಲೇ ಏನು ನಾವು ಕಳೆದ ವಿಧಾನಸಭೆಯಲ್ಲಿ ಪ್ರಿಡಿಕ್ಟ್ ಮಾಡಿದ್ವಿ, ಆ ಪ್ರಕಾರ ಈ ರಾಜ್ಯದಲ್ಲಿ ಎಪ್ಪತ್ತಾರು ಪರ್ಸೆಂಟು ಜನ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ ಅನ್ನೋ ಒಂದು ನಮಗೆ ಅಂಕಿಅಂಶ, ನಮ್ಮಲ್ಲಿರ್ತಕ್ಕಂಥ ಅಂಕಿಅಂಶ ಹೇಳ್ತದೆ. ಸೊ ಇದು ಆಧಾರದ ಮೇಲೆ ನಾವು ಇಪ್ಪತ್ತಕ್ಕೂ ಹೆಚ್ಚು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಸೇರಿ ನಾವು ಗೆಲ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಸರ್ ಸರ್ ಗ್ಯಾರಂಟೀಸ್ಗಳು ಎಷ್ಟು ವರ್ಕ್?
ಗ್ಯಾರಂಟೀಸು ನೂರಕ್ಕೆ ನೂರಷ್ಟು ವರ್ಕೌಟ್ ಆಗ್ತಿದೆ. ಪ್ರತಿ ಕುಟುಂಬಕ್ಕೂ ಪ್ರತಿ ತಿಂಗಳು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹಣ ನಮ್ಮ ರಾಜ್ಯದ ಹೆಣ್ಮಕ್ಳ ಖಾತೆಗೆ ಜಮಾ ಆಗ್ತದೆ. ಅದು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಇರ್ಬೋದು, ಭಾಗ್ಯ ಜ್ಯೋತಿ ಇದಿರ್ಬೋದು, ಮತ್ತು ಏಳ್ನೂರ ನಲವತ್ತು ರೂಪಾಯಿ ಅಕ್ಕಿ ಕೊಡ್ತಕ್ಕ, ಐದು ಕೆ ಜಿ ಅಕ್ಕಿ ಕೊಡ್ತಕ್ಕಂಥ ಎಲ್ಲ ಯೋಜನೆಗಳು ಮತ್ತು ಉಚಿತ ಬಸ್ ಇರ್ತಕ್ಕಂಥದ್ದು ಎಲ್ಲ ಸೇರಿ ಸರಿ ಸುಮಾರು ಐದರಿಂದ ಆರು ಸಾವಿರ ರೂಪಾಯಿವರೆಗೂ ಪ್ರತಿ ಕುಟುಂಬಕ್ಕೂ ದೊರಕ್ತಾ ಇದೆ. ನಾವು ಪ್ರತಿ ನಮ್ಮ ಜಿಲ್ಲೆಯಲ್ಲೇ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಹೆಚ್ಚಕ್ಕೂ ಕೂಡ ಬಿ ಪಿ ಎಲ್ ಕಾರ್ಡ್ ಇರೋರು ಈಗ ಆಲ್ರೆಡಿ ಪ್ರಯೋಜನವನ್ನು ತಗೊಂಡಿದ್ದಾರೆ. ಸೊ ಇದು
ಸರ್, ಕಾರಜೋಳ ಪ್ರವೇಶ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಏನಾರ?
ನೋಡ್ರಿ, ಕಾರಜೋಳ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ. ನಮಗೆ ಯಾರೇ ಅಭ್ಯರ್ಥಿ ಆದರೂ ನಮಗೆ ಹೆದರಿಕೆ ಇಲ್ಲ. ಕಾರಣ, ನಾವು ಏನು ನಾವು ನುಡಿದಂತೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೇಳಿದ್ದೇವೆ, ಅದನ್ನು ಸಮರ್ಥವಾಗಿ ಕೆಲವೇ ತಿಂಗಳಲ್ಲಿ ಈ ರಾಷ್ಟ್ರ ಅಚ್ಚರಿಯಾಗೋ ರೀತಿಯಲ್ಲಿ ಜಾರಿ ಮಾಡಿದ್ದೇವೆ. ಸಾವಿರಾರು ಕೋಟಿ, ಅರವತ್ತು ಸಾವಿರ ಕೋಟಿ ಇಡೀ ದೇಶದಲ್ಲೇ ಇಂಥ ಒಂದು ಮಾದರಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಲ್ಲ.
ಸರ್, ಬರೀ ಈಗ ಬರೀ ಭಾಗ್ಯಗಳನ್ನಷ್ಟೇ ನಂಬ್ಕೊಂಡು ಹೊರಟಿದ್ರೆ ಸರ್ ಚುನಾವಣೆ.
ಸದ್ಯ ನಾವು ಬಂದು ಇನ್ನು ಹತ್ತು ತಿಂಗಳಾಗಿದೆ. ಹತ್ತು ತಿಂಗಳೊಳಗೆ ಎಲ್ಲ ಭಾಗ್ಯಗಳನ್ನ ಕೊಟ್ಟಿರ್ತಕ್ಕಂಥ ಈ ದೇಶದಲ್ಲಿ ಯಾರಾದ್ರೂ ಮಾಡಿದಾರ? ಹದಿನೈದು ಲಕ್ಷ ಕೊಡ್ತೀವಿ ಅಂದರು ಮೋದಿಯವರು, ಹದಿನೈದು ರೂಪಾಯಿ ಕೊಟ್ರ. ಎರಡು ಕೋಟಿ ಪ್ರತಿ ವರ್ಷ ಉದ್ಯೋಗ ಕೊಡ್ತೀವಿ ಅಂದರು, ಕೊಟ್ರ. ನಮ್ಮ ರಾಜ್ಯಕ್ಕೆ ಸತತವಾಗಿ ಅನ್ಯಾಯ ಆಗ್ತಾ ಇದೆ ಕಳೆದ ಹತ್ತು ವರ್ಷದಿಂದ.
ನಾಲ್ಕೂವರೆ ಲಕ್ಷ ಕೋಟಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ ಕರ್ನಾಟಕದವರು. ನಮಗೆ ಬರೋದು ಬರೀ ಐವತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿ. ಎಷ್ಟು ಅನ್ಯಾಯ ಆಗ್ತಾಯಿದೆ. ಈಗ ನಮಗೆ ಬರ್ತಾ ಇರೋದು ನೂರು ರೂಪಾಯಿದಲ್ಲಿ ಹನ್ನೆರಡು ರೂಪಾಯಿ ಮಾತ್ರ. ಅದೇ ಉತ್ತರ ಪ್ರದೇಶ, ಗುಜರಾತು ಅವಕ್ಕೆಲ್ಲ ತೊಂಬತ್ತೈದು ತೊಂಬತ್ತಾರು ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಅನ್ಯಾಯ ಅಲ್ವಾ? ಇಪ್ಪತ್ತೈದು ಜನ B J P M L M ಪಿಗಳು ಗೆದ್ದಿದ್ರಲ್ಲ, ಯಾರಾದರೂ ಒಂದು ದಿವಸ ಪಾರ್ಲಿಮೆಂಟಲ್ಲಿ ಇದ್ರ ಬಗ್ಗೆ ಮಾತಾಡಿದ್ರ? ಐದು ಸಾವಿರದ ಮುನ್ನೂರು ಕೋಟಿ ನಿಮ್ಮ ಮುಂದೆನೇ ಹೇಳಿದ್ರು ಅಪರ್ ಭದ್ರಕ್ಕೆ ಕೊಡ್ತೀವಿ ಅಂತ, ಐದು ರೂಪಾಯಿ ಕೊಟ್ರ? ಚಿತ್ರದುರ್ಗ ಬ ಪಾರ್ಲಿಮೆಂಟು
ಸರ್ ಸರ್ ಈಗ ಮೊಳ ಮೊಳಕಾಲ್ಮೂರು ಬಿ ಜೆ ಪಿ ಸಭೆಯಲ್ಲಿ ಚರ್ಚೆ ಆಗಿದೆ, ಕಾಂಗ್ರೆಸ್ಗಿಂತ ನೂರು ರೂಪಾಯಿ ಜಾಸ್ತಿ ಹಂಚ್ತೀವಿ ನಾವು ಅಂತ. ಅಂದ್ರೆ ಬಿ ಜೆ ಪಿ ಹಣದೊಳಗೆ ಹಂಚ್ಲಿಕ್ಕೆ ಹೊರಟಿದೆಯಾ?
ನೋಡ್ರಿ, ಅಲ್ಲಲ್ಲ, ಸಿ ಬಿ ಜೆ ಪಿಯವ್ರದ್ದು ಅವ್ರದ್ದು ಆ ಪದ್ಧತಿ ಇರ್ಬೋದು, ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟರು ಕೂಡ ಜನ ನಮ್ಮ ಪರವಾಗಿದ್ದಾರೆ.
ಸರ್, ಎಲೆಕ್ಟ್ರೋ ಬಾಂಡ್ ಹಣ ಏನಾದರೂ ಬರ್ಬೋದಾ ಅಂತ
ಬೆಂಗಳೂರು ಗ್ರಾಮಾಂತರ
ಹಾಂ ಹಾಂ
ಎಲೆಕ್ಟ್ರೋ ಬಾಂಡ್ ಹಣ ಉಪಯೋಗ ಆಗ್ಬೋದು.
ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ.
ಅಲ್ಲ ಅಲ್ಲ ಸರ್, ಈ ಏನಂತ
ಈಗಾಗಲೇ
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಸಿ ಎಂ ಬಿಡ್ತಾರೆ ಒಂದು ಸಾಕು.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸಿ ಎಂ ಕೇಳೋರು
ಎಲೆಕ್ಟ್ರಾನ್ ಹಣ ಬಂದ್ರೂ ಚಿಂತೆ ಇಲ್ಲ, ಯಾವ ಹಣ ಬಂದರೂ ಚಿಂತೆ ಇಲ್ಲ. ನಾವು ಒಂಥರ ಚೈನಾ ಗೋಡೆ ಕಟ್ಕೊಂಡಂಗೆ ನಮ್ಮ ರಾಜ್ಯದ ಮತದಾರರು ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ ಹಾಕಲಿಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ.
ಯಾರು ಅದು ಮಾಡಿ ಕೂಗಿರ್ತಾರೆ, ಅದಕ್ಕೆಲ್ಲ ದೊಡ್ಡ ನೂರಕ್ಕೆ ನೂರು ಅಷ್ಟು ಡಿ ಕೆ ಸುರೇಶ್ ಅವರು ಬೆಂಗಳೂರು ರೂರಲ್ಲಿ ಗೆಲ್ತಾರೆ.
ಅಲ್ಲ, ನಿಮ್ಮ ಇವರು.
Okay sir.
ಸರ್, ಮೆರವಣಿಗೆ.